ಬಸವ ಭವ ಹರಿಯೇ ಶ್ರೀ ಗುರು ಬಸವ ಭವ ಹರಿಯೇ ಶ್ರೀ ಗುರು ಅಸಮಲಿಂಗದನು ಭಾವದಿ ಬೆರೆದಿಹ, ಅಸಮಲಿಂಗದನು ಭಾವದಿ ಬೆರೆದಿಹ ಬಸವ ಭವ ಹರಿಯೇ ಶ್ರೀ ಗುರು ಬಸವ ಭವ ಹರಿಯೇ ಶ್ರೀ ಗುರು. ಸಂಗಮನಾಥನ ಸೇವೆ ಬಲಿದು ಭವ, ಸಂಗಮನಾಥನ ಸೇವೆ ಬಲಿದು ಭವ, ವಂದಿಸಿ ನಿತ್ಯ ನಂದವ ಹೊಂದಿದ, ವಂದಿಸಿ ನಿತ್ಯ ನಂದವ ಹೊಂದಿದ ಬಸವ ಭವ ಹರಿಯೇ ಶ್ರೀ ಗುರು ಬಸವ ಭವ ಹರಿಯೇ ಶ್ರೀ ಗುರು. ಅಸಮಲಿಂಗದನು ಭಾವದಿ ಬೆರೆದಿಹ, ಅಸಮಲಿಂಗದನು ಭಾವದಿ ಬೆರೆದಿ ಬಸವ ಭವ ಹರಿಯೇ ಶ್ರೀ ಗುರು ಬಸವ ಭವ ಹರಿ ಬಸವ ಭವ ಹರಿ ಬಸವ ಭವ ಹರಿ. ದೇವ, ನಾನು ನಾನೆಂಬ ಅಹಂಕಾರದಲ್ಲಿ ಜಗತ್ತಿನ ಕಣ್ಣಿಗೆ ನಿಜದ ಹಾದಿಯೇ ಕಾಣದಾಗಿದೆ. ಅಧಿಕಾರಮದ, ಅರ್ಥಮದ, ಕುಲಮದ ಮಾನವ ಜಾತಿಯನ್ನೇ ರಸಾತಳಕ್ಕೆ ತುಳಿಯುತ್ತಿದೆ. ಹೊಲೆಯ ಹಾರುವರೆಂಬ ಭೇದವು ಮನುಷ್ಯರನ್ನು ಪಶುಗಳನ್ನಾಗಿ ಮಾಡಿಬಿಟ್ಟಿದೆ. ಈ ಸಮಯದಲ್ಲಿ ನಮ್ಮ ಕನ್ನಡ ಕುಲದೀಪಕರಾದ ಬಸವಣ್ಣನವರು ಹೊಲೆಯರಾದ ನಮ್ಮನ್ನು ಎತ್ತಿ ಹಿಡಿದಿರುವುದು ಇದೊಂದು ಅಪೂರ್ವವಾದ ಅವರ ಅವತಾರ ಕೃತ್ಯವೆಂದೇ ಹೇಳಬೇಕು. ಬಸವೇಶ, ನೀನು ಮಾನವನ ತಂದೆ, ನಿಜವಾಗಿಯೂ ಆ ನಂದೀಶ್ವರನ ಅವತಾರವೇ ಸರಿ.
ಶರಣು ಹೊರಳೆಯನವರೇ, ಈ ಪಾಪಿ ಅಪರಾಧವನ್ನು ಮನ್ನಿಸಿ ಕಾಪಾಡಬೇಕು.
ಇದೇನು ಮಧುವರಸರೇ, ತಮ್ಮ ತಲೆಯ ಮೇಲೆ ಜೋಳುಗಳೇಕೆ? ಇದೇನು ಪಶ್ಚಾತ್ತಾಪದ ಪರಿವರ್ತನೆಯೋ ಅಥವಾ ಸಂಗಮನಾಥನ ಪ್ರೇರಣೆಯೋ?
ಮಾಡಿದ ತಪ್ಪಿಗಾಗಿ ಕ್ಷಮೆ ಬೇಡಲು ಬಂದಿರುವೆ.
ಮಧುವರಸರೇ, ಐಶ್ವರ್ಯದಲ್ಲಿ ಅಂಧರಾಗಲು ಕೇಡು ತಪ್ಪಿದ್ದಲ್ಲ. ಇರಲಿ, ತಮ್ಮ ಸಮಾಚಾರವೇನು?
ಮಹಾನುಭಾವ ಮಹಾನುಭಾವ ಸಂಗಮನಾಥನಿಗೆ ಸಲ್ಲುವ ಈ ಪಾದುಕೆಗಳನ್ನು ಮೆಟ್ಟಿ ಸಾಯುತ್ತಿದ್ದ ನಾನು ತಮ್ಮ ಬತ್ಸಲ ನೀರಿನಲ್ಲಿ ಮೆಂದು ಬದುಕಿದ್ದೇನೆ. ನಾನು ಅಜ್ಞಾನಿ ಪಾಮರ, ಶಿವಶರಣರಾದ ನಿಮ್ಮ ಮಹಿಮೆಯನ್ನು ತಿಳಿಯದೆ ಘೋರ ಕಷ್ಟವನ್ನು ಅನುಭವಿಸಿದೆ. ಗಂಗಾ, ಗೋದಾವರಿ, ಸಿಂಧು, ಕಾವೇರಿ ನದಿಗಳ ತೀರ್ಥವು ಶರಣರ ಸ್ನಾನ ಮಾಡಿದ ಒಂದು ಬಿಂದುವಿಗೆ ಸರಿಬಾರದು. ನಾನು ಮಾಡಿದ ಪಾಪವು ಕಡೆಗಾಣಬೇಕೆಂದು ನಾನು ನನ್ನ ಮಗಳನ್ನು ನಿಮ್ಮ ಮಗನಿಗಿತ್ತು ನಿಮ್ಮ ಪಾದಗಳ ಮೇಲೆ ಬಿದ್ದು,
ಇದೇನು ಮಧುವರಸರೇ, ಹೊಲೆಯ ಹಾರುವರಲ್ಲಿ ದೇಹ ಸಂಬಂಧವೇ? ಹಾಗೆ ಮಾಡಿದ್ದೇ ಆದರೆ ಬಿಜ್ಜಳನ ರಾಜ್ಯದಲ್ಲಿ ರಕ್ತದ ಮಳೆಗರೆದು ಕಲ್ಯಾಣವೇ ಹಾಳಾಗಿ ಧೂಳೆದ್ದು ಹೋಗುವುದು.
ಶರಣರೇ, ಕಲ್ಯಾಣವು ಹಾಳಾಗಲಿ, ನನ್ನ ದೇಹ ಭಿನ್ನ ವಿಭಿನ್ನವಾಗಲಿ, ನಾನೆಂದು ನಿಮ್ಮ ಪಾದವನ್ನು ಬಿಟ್ಟಿರ.
ಅಂಥದ್ದೇಕೆ ದೊರೆಗಳೇ, ಕರ್ಮ ಜಂಜಡವಾದ ಈ ಪ್ರಪಂಚದಲ್ಲಿ ನೀವು ಕುಲಗೆಟ್ಟವರೆಂದು ಜನರು ನಿಮ್ಮನ್ನು ಹೀಯಾಳಿಸುವರು, ಬಂಧು ಮಿತ್ರರು ಕೈ ಬಿಡುವರು, ಆಮೇಲೆ ಎಲ್ಲರೂ ನಿಮಗೆ ಹೊಲೆಯರೆನ್ನುವರು. ಆಮೇಲೆ ಕಲ್ಯಾಣದಲ್ಲಿ ಕ್ರಾಂತಿ ಏಳುವುದು, ರಕ್ತ ಹರಿಯುವುದು. ಈ ಭವಿಷ್ಯ ಎಂದಿಗೂ ತಪ್ಪದು ದೊರೆಗಳೇ, ಇದು ಶಿವಲಿಖಿತ.
ಏನಾದರೂ ಆಗಲಿ, ಆ ಸಂಗಮನಾಥನ ಆಣೆಯಾಗಿ ನಾನು ನನ್ನ ಮಗಳನ್ನು ನಿಮ್ಮ ಕೈಯಲ್ಲಿಡುವೆನು. ನನ್ನನ್ನು ಅಭಯವಿತ್ತು ಕಾಪಾಡಬೇಕು.
ಆಗಲಿ, ಸಂಗಮನಾಥನ ಇಷ್ಟದಂತಾಗಲಿ. ಮಧುವರಸರಿ, ನಾವೀಗ ಈ ವಿಷಯವನ್ನು ಅನುಭವ ಮಂಟಪಕ್ಕೆ ಮುಟ್ಟಿಸಿ ಮಹಾತ್ಮರಾದ ಬಸವಣ್ಣನವರ ಹಾಗೂ ಎಲ್ಲ ಶರಣರ ಒಪ್ಪಿಗೆಯನ್ನು ಪಡೆದು ಮುಂದಿನ ಕಾರ್ಯವನ್ನು ನೆರವೇರಿಸೋಣ. ನಡಿ.
ನಡೆಯಿರಿ.
ಸಂಗಮ ದೇವ ನೀ ಎನ್ನ ತಂದೆ, ಕರುಣಿಸಿ ಕಾಯಯ್ಯ.